ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇವತ್ತೇನು ವಿಡಿಯೋ ಅಂತಂದರೆ, ನಾನು ತುಂಬ ದಿನ ವೀಡಿಯೋ ಮಾಡಿರಲಿಲ್ಲ. ವರ್ಷದ ಮೇಲೆ 2 ತಿಂಗಳಾಗಿತ್ತು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಏನು ಸ್ಟಾರ್ಟು ಅಂತಂದರೆ, ಕೊಡಗುಯಿಂದ ಕೇರಳಕ್ಕೆ ನಡ್ಕೊಂಡು ಹೋಯ್ತಿರೋದು ಸ್ನೇಹಿತರೆ. ಅಲ್ಲಿಗೆ ಎಲ್ಲಿಗೆಪ್ಪ ಊರು ಅಂತಂದರೆ, ಪೊಯ್ಯೊರ ಊರು ಅಂತ ಒಂದು ಊರು, ಟೆಂಪಲ್ ಕೂಡ ಇದೆ. ಟೆಂಪಲ್ಗೆ ಹೋಯ್ತಿರೋದು ಇವಾಗ ನಾವು. ಅದು ಶಿವನ ದೇವಸ್ಥಾನ. ನಡ್ಕೊಂಡು ಕೂಡ ಹೋಯ್ತಿರೋದು. ಅದು ಬಸ್ಸು, ಸ್ಕೂಟ್ರು ಯಾವುದೂ ಇಲ್ಲ. ಬೆಟ್ಟ ಮುಖಾಂತರ ದಾಟ್ಕೊಂಡು ನಡ್ಕೊಂಡು ಹೋಯ್ತಿದ್ದೀವಿ. ಬನ್ನಿ, ಈ ವಿಡಿಯೋ ಪ್ರತಿಯೊಬ್ಬರೆಲ್ಲ ನೋಡಿ, ಹಂಗೆ ಶೇರ್ ಕೂಡ ಮಾಡಿ. ನಮ್ಮ ಜೊತೆಲಿ ಯಾರ್ಯಾರು ಬರ್ತಿದ್ದಾರೆ ಅನ್ನೋದು ಮತ್ತೆ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. 20 ಕಿಲೋಮೀಟ್ರು ಇವಾಗ ನಾವು ಬಂದಿರೋದು. ರೋಡ್ಲಾದ್ರೆ ಆರಾಮಾಗಿ ಬರ್ಬೋದು, ಆದರೆ ಬೆಟ್ಟ ಗುಡ್ಡ ಹತ್ಕೊ ಬರ್ತೀನಿ ಅಂತಂದರೆ ತುಂಬ ರಿಸ್ಕ್ ಇರುತ್ತೆ. ಎಲ್ಲೇ ಒಂದು 10 ನಿಮಿಷ ಮುಂದ್ಗಡೆ ಕೂರ್ಬೋದು ಅಂತ, ಕೂರೋಣ ಒಂದು 10 ನಿಮಿಷ, ಮುಕ್ಕಾಲು ಗಂಟೆ ಟೈಮ್ ಕುಂತ್ಕೋಬೋದು ಅಂತ ರೆಸ್ಟ್ ತೆಗಿಯೋಣ. ಇದ್ರ ಜಾಗ ಹೇಗಿದೆ ಅಂತ ನೀವು ಒಂದ್ಸಲ ನೋಡಿ.
11:30 ಗಂಟೆ, 11 ಗಂಟೆಗೆ.
ನೋಡಿ ಸ್ನೇಹಿತರೆ, ಈ ಕಾಡೊಳಗಡೆ ಇವಾಗ ಇರೋದು ನಾವು. ಈ ಕಾಡೊಳಗಡೆ, ಯಪ್ಪ, ಇಲ್ಲಿ ನೋಡಿ ಹೇಗಿದೆ ಕಾಡು.
ಈ ಕಡೆ ಕೇರಳ, ಈ ಕಡೆ ಕರ್ನಾಟಕ. ಬನ್ನಿ, ನೀರು ತರಕ್ಕೆ ಹೋಗ್ತಿದ್ದಾರೆ. ತಗೊಬರೋದ ನೀರು ಎಲ್ಲಿ ಸಿಗುತ್ತಂತ ಈ ಕಾಡೊಳಗೆ ನೋಡೋದ. ಇವರು ವರ್ಷ ವರ್ಷ ಬರ್ತಾರಲ್ಲ, ಇವ್ರಿಗೆ ಗೊತ್ತಿರ್ತ ಎಲ್ಲಿರುತ್ತೆ ನೀರು ಏನಂತ. ಬನ್ನಿ ನೋಡೋದ, ಮುಂದ್ಗಡೆ ಹೋಗೋದ. ಅಡುಗೆ ಕೂಡ ಮಾಡ್ತಾವ್ರೆ ಇಲ್ಲಿ ಊಟ ಮಾಡೋದಕ್ಕೆ ಕಾಡು ಒಳಗಡೆ. ಸೂಪರ್ ಅಣ್ಣ, ಸೂಪರ್, ಇಷ್ಟ ಆಯಿತು ನನಗೆ. ಹಾಂ ಹಾಂ, ಇದೇ ಫಸ್ಟ್. ನೋಡಿ ಹೇಗೆ ಬರ್ತಿದ್ದೇವೆ ಬಸವಗಳು. ಹೇಗೆ ಹಿಂಗೆಲ್ಲ ಹೋಗ್ಬೇಕು. ನೀರು ಬರ್ತಾ ಇದೆ.
ನೀರು ಬರ್ತಾ ಇದೆ. ಇನ್ನೆಂತ ಸಾರಾಯಿ ಬರ್ತಾರ.
ಸಾರೇ ಆದ್ರೆ ಬೆಸ್ಟ್ ಆಗೋದಲ್ವ?
ಇದರ ಜಾಗದ ಮಾತ್ರ ನಂಗೆ ಕಿಟ್ಟು ಇನ್ನು ಉಡುಂಬೆ ಬೆಳೆಕೊಂಡು ನೀರು. ಇದೆಲ್ಲ ஒரு ವಾರಕ್ಕೆ ನಿಂಗೆ ಬಂತಿಪ್ಪ ಹಿಂಗೆಲ್ಲ. ಹಂಗೆ ಹೋಯ್ತು.
ಗೋವಿರ್ನಂಗ ಗೋವಿರ್ನಂಗ ಬಸ್ತು.
ಉಡುಂಬೆ ಎಲ್ಲ ಆಲ್ಟ ಆಯ್ತಪ್ಪ ಹಿಂಗ. ಹಿಂಗ ಅಲ್ಲಿ ಬಿಸ್ಲೇರಿ ನೀರುಂಟು ಹತ್ತತ್ತಿ.
ನೋಡಿ ಬಿಟ್ರೆ.
ನಡು ನಾಲ್ಕುಂಡನೆ ನಡು ನಾಲ್ಕು ಬರಿ ಬಿಟ್ಟಪ್ಪ.
ಒಂದು
ಅರ್ಥ ಬರ್ತಲೆ ಬರೀ ಅಲ್ಪ ಚಿಕ್ಕ ಕಚ್ಚಿ ಟೆಸ್ಟಿಗೆ.
ರೆಡಿ ಮಾಡಿ ಪಟ್ಟು ನಾಳೆ ಇಲ್ಲಿ ನೋಟ್ ಬಂದರೆ.
ನಾಳೆ ಪಿಕಪ್ ರೆಡಿ ಮಾಡಿ.
ಪಿಕಪ್.